ಕೂಡಿರಿ ಒಟ್ಟ. ಶುರುವ ಮಾಡತ್ತೇವ್ರಿ ಸೀತಾರ ಪಾಠ. ಕೂಡಿದ ಸಭಾದಾಗ ಹಾಡಿ ಹೇಳತ್ತೇವ್ರಿ, ಕೇಳರಿ ಚಿಂತೆ.
ಬಂದು ಕೂಡಿರಿ ಒಟ್ಟ, ಶುರುವ ಮಾಡತ್ತೇವ ಸಿದ್ಧರ ಪಾಠ. ಕೂಡಿದ ಸಭಾದಾಗ ಹಾಡಿ ಹೇಳತ್ತೇವ, ಕೇಳರಿ ಚಿತ್ತಿಟ್ಟು.
ಬಂದು ಕೂಡಿರಿ ಒಟ್ಟ. ಶುರುವ ಮಾಡತ್ತೇವ್ರಿ ಸೀತಾರ ಪಾಠ. ಕೂಡಿದ ಸಭಾದಾಗ ಹಾಡಿ ಹೇಳತ್ತೇವ್ರಿ, ಕೇಳರಿ ಚಿತ್ತಿಟ್ಟು.
ಬಂದು ಕೂಡಿರಿ ಒಟ್ಟ, ಶುರುವ ಮಾಡತ್ತೇವ ಸಿದ್ಧರ ಪಾಠ. ಕೂಡಿದ ಸಭಾದಾಗ ಹಾಡಿ ಹೇಳತ್ತೇವ, ಕೇಳರಿ ಚಿತ್ತಿಟ್ಟು.
ನಾಡಿಗೆ ಮೊದಲ
ನಾಗತನ ಮೆಟ್ಟ ನಾಗರ ಮರಾಯ ನೋಡಿ ಕಾಣ ಮುಟ್ಟ
ಮಂಟೂರ ಕಣಿ ಮ್ಯಾಲ
ಬಂಟ ಮಲಗಿ ಬಾಬ ಹಳ್ಳ
ಕಚಾಲಿಕ್ವಾ.
ಬಂದು ಕೂಡಿರಿವಾಟ ತೋರುವ ಮಾಡತೀವ
ನಾಡಿಗೆ ಮೊದಲ ನಾಗತನ ಮ್ಯಾಟ ನಾಗರ ಮರಯರಿ ನೋಡಿ ಕಣ ಮುಟ್ಟ ಮಂಟೂರ ಕಣಿ ಮ್ಯಾಲ ಬಂಟ ಮಲಗಿದಪ್ಪ ಹಳ್ಳಕ್ಕ ತಲಿಕ್ವಾ.
ನಾಡಿಗೆ ಮೊದಲ ನಾಗತನ ಮ್ಯಾಟ ನಾಗರ ಮಾರ ಏರಿ ನೋಡಿ ಹಳ್ಳಕ ತಲೆ ಕ್ವಾಟ.
ಬಿಗರಾಡಿಗೆ ಜಂಬ ಕ್ವಾಟಿದ್ರಿ ಕ್ಯಾತ
12 ಹರದಾರಿ
ಕುಡತಿದ್ರಿ ಕಾತ ಮುರ ಹರ್ದಾರಿ ಮಠ ಮಾನವ್ರ ಸುಳವಿಲ್ಲ ನಡುಚನ ಅರುಬಾಟ.
ಮೂರ ನಾಡಿಗೆ ಜಂಬ ಕೊಟ್ಟಿರಿ ಕ್ಯಾಟು 12 ಹರದಾರಿ ಕೊಡತಿರಿ ಕಾಟು ಮೂರ ಹರದಾರಿ ಮಠ ಮಾನವರ ಸುಳವಿಲ್ಲ ನಡುಚನ ಅರಬಾಟು. ಬಂಧುಗಳೇ, ಹೌದ್ರಿಪ್ಪ.
ಏನು ಕಿರಿಕಿರಿ ಗಂಡಸ.
ನಮ್ಮ ಧರ್ಮರಾಯರು ಮಾರಾಯರು ಮತ್ತು ಗಂಗಲಿಂಗ ಮುತ್ಯನಲ್ಲಿ ಎಂತ ಶಕ್ತಿ ಐತೆ ಅಂತ ಇಲ್ಲಿ ನೋಡುದೈತಿ ಬಂಧುಗಳೇ.
ಹೌದಪ್ಪ, ಹೌದು.
ಯಾಕಂದ್ರ ಅವರು ಎಂದೂ ಡೊಳ್ಳಿನ ಪದ ಹಾಡಿದವರಲ್ಲ.
ನೋಡ್ರಿ,
15-18 ವರ್ಷ ಆಂಧ್ರ ಪ್ರದೇಶ, ಅಸ್ಸಾಂ, ಬಿಹಾರ್, ಗುಜರಾತ್, ಹರಿಯಾಣ, ಹಿಮಾಚಲ, ಜಮ್ಮು ಕಾಶ್ಮೀರ, ಕರ್ನಾಟಕ, ಕೇರಳ, ಪಂಜಾಬ್, ರಾಜಸ್ಥಾನ, ಸಿಕ್ಕಿಂ, ತಮಿಳುನಾಡು, ತ್ರಿಪುರ, ಗೋವಾ, ಮಿಜೋರಾಂ, ಅರುಣಾಚಲ ಪ್ರದೇಶ.
ಹೌದಪ್ಪ, ಇಟ್ಟು ರಾಜ್ಯದಾಗ ಸೇವೆಯನ್ನು ಸಲ್ಲಿಸಿ
31 ರಾಜ್ಯದೊಳಗೆ ಗನ್ನು ಹಿಡಿದು
ಹೌದು
ಸೇವೆ ಮಾಡಿ ಗಂಗಲಿಂಗ ಮುತ್ಯನ ಮ್ಯಾಗ, ಸಿದ್ದಪ್ಪ ಮಾರಾಯನ ಮ್ಯಾಗ, ಇದೇ ಯಾವ ನಮ್ಮ ಕೆರವೇರಿ ಸಿದ್ಧ ಸಾಲುಟ್ಗೆ ಶಿವಯೋಗಿ ಮುತ್ಯಾನ ಸೇವೆ ಮಾಡಬೇಕು. ಅರಟಾಳ ಕಲ್ಮೇಶಿ ಮಾಸ್ತರ್ ಒಂದು ಸಾಹಿತ್ಯ ಹಾಡಬೇಕಂತ ಕನಸಿತ್ತು. ಆ ಕನಸು ಇವತ್ತು ನನ್ನ ಸಭಾದ ಕೈ ಅಂತ ಹೇಳಿ.
ಹೌದ್ ಹೌದ್.
ನೋಡ್ರಿ, ಎಲ್ಲಿ ಕಲ್ಮೇಶ ಸರ್ ನಾವು ಅವರು ನಾವು ನೋಡಿಲ್ಲ, ನಮ್ಮನ್ನ ಅವರು ಯೂಟ್ಯೂಬ್ದಾಗ ನೋಡಿ ನಮಗೆ ಎಂದೂ ಫೋನ್ ಮಾಡಿಲ್ಲ. ನಮ್ಮ ಉಟ್ಗಿ ರಾಯಪ್ಪಣ್ಣಗ, ನಮ್ಮ ಉಟ್ಗಿ ದುಂಡುಗ, ನಮ್ಮ ಇದೇ ಯಾವ ಹಿರೇಬೇನು ಸಿದ್ದುನ ಬಹಳ ಪ್ರೀತಿಯ ದೋಸ್ತರವರು.
ಹೌದ್.
ದೇವರು ಏನು ಕಮ್ಮಿಟ್ಟಿಲ್ಲ.
ಹೌದಪ್ಪ, ಅಷ್ಟ ಐಶ್ವರ.
ಅಷ್ಟು ಐಶ್ವರ್ಯ, ಅಗರ್ಭ ಶ್ರೀಮಂತ, ಬೆಳ್ಳಿ ಬಂಗಾರ ಮುತ್ತು ರತ್ನ ಸಾಕಷ್ಟು ಕೊಟ್ಟಾನ ಭಗವಂತ. ಖರೆ ಅವ್ರ ತರ ಸರ್ ಇನ್ನು ಎಷ್ಟು ಕೊಡ್ಲಿ, ಖರೆ ಎದರಾಗ ಸುಖ ಇಟ್ಕೊಂಡ್ರ ಈ ಗುರುನಾಥನ ಸೇವಾ ಒಂದು ದಿವಸನ ಎದ್ದು ನಿಂತು ಸಭಾದಾಗ ಮಾಡಿ ಅಂದ್ರ ಇದಕ್ಕಿಂತ ಹೆಚ್ಚಿನ ಜಗತ್ತಿನಾಗ ಯಾವ್ದಿಲ್ಲ.
ಹೌದೌದ ಹೌದು.
ನೋಡ್ರಿ, ಅದರಾಗ ನೆಮ್ಮದಿ ಇಲ್ಲ, ಇದರಾಗ ನೆಮ್ಮದಿ ಯಾರು ಅಂದಾರಪ್ಪ ಅಂದ್ರೆ ನಮ್ಮ ಧರ್ಮರಾಯ ಮಹಾರಾಜ ಅಂತೇಳಿ ನಾವು ವಿನಂತಿ ಮಾಡ್ಕೊಂತ ಬಂದ.
ಹೌದಪ್ಪ, ಹೌದಾ.
ನೋಡ್ರಿ.
ನೋಡ್ರಿ, ಗುಣ ಎಂತ ಅದ.
ನನ್ನ ವಯಸ್ಸು 49. ನಮ್ಮ ಊರಾಗ ಹಾಡಾಕತ್ರ ಒಬ್ರು 10 ರೂಪಾಯಿ ಹಾಕಂಗಿಲ್ಲ ನಮಗ.
ಹೌದ್, ಮಾನ್ಯ ಬರ ಹಾಕಿರಿ.
ಯಾರಿಗ್ರಿ?
10 ರೂಪಾಯಿ ಹಾಕಿರಿ, ಅದು ಹೊರಕ್ ಹಾಕ್ಯಾರಿ ಸರ್, ಹೊರಕ್ ನೋಟ.
ಇಲ್ಲಿ ಇಡೀ ಊರಿಗೆ ಊರೇ ನೋಡ್ರಿ. ಇದು ಯಾವ ಸಮಾಜ ಜಾತ್ರೆ ಮುತ್ತಪ್ಪನ? ಅಂಬಿಗರ ಚೌಡಯ್ಯನ ಸಮಾಜದವ್ರೆಲ್ಲಾ ಕೂಡ್ಕೊಂಡು ಈ ತಾಯಿ ಜಾತ್ರೆ ಮಾಡಿ ಕೆರವೇರಿ ಸಿದ್ಧನನ್ನ, ಶಾಂತಯೋ ನಮ್ಮ ಗಂಗಲಿಂಗ ಮುತ್ಯನನ್ನ ಸಿದ್ದಪ್ಪರ ಪಲ್ಲಕ್ಕಿ ಬರಮಾಡಿಕೊಂಡು ಜಾತ್ರೆ ವಿಜೃಂಭಣೆ ಮಾಡಿ ಇಂಥ ಧರ್ಮರಾಯ ಮುತ್ಯಗಳು ನಮ್ಮ ಕ್ಷೇತ್ರದಾಗ ನಮ್ಮ ಓಣ್ಯಾಗ ಬಂದು ಕಾರ್ಯಕ್ರಮ ಮಾಡ್ತಾರಂತಂದ್ರ ಈ ಅಂಬಿಗರ ಚೌಡಯ್ಯನ ಸಮಾಜ ಎಷ್ಟು ಪ್ರೀತಿಯಿಂದ ಹಾರೈಸಿದೆ.
ಹೌದ್. ಹೌದು, ಕಲ್ಮೇಶ್ ಮಾಸ್ತರ, ಸಂಗಪ್ಪ ಮಾಸ್ತರ ಇಬ್ರು ಅಣ್ಣ ತಮ್ಮ ಇವರು.
ಇವರು ಯಾಕಂತಂದ್ರ ಇವರು ಮಾವುಗಳು.
ಮಾವಾಳ.
ಯಾಕಂತಂದ್ರ ಗಂಗಲಿಂಗ ಮುತ್ಯನ ವಂಶಿಕರು ಅವರು.
ಹೌದ.
ಗಂಗಲಿಂಗ ಮುತ್ಯನ ಮಗಳ ವಂಶಿಕರು ಇವರು.
ಹೌದಪ್ಪ, ಹೌದಾ.
ನಾವು ಕಾಸ ಅನ್ನ ತಮ್ಮ ಆದ್ರೆ ಕಾಸ ಅಳಿಯ ಮಾವ. ಅವ್ರು ಹೇಳಿದ ನುಡಿ ಎಂದೂ ಸುಳ್ಳಾಗಲ್ಲ ಜಗತ್ತಿನ ಸಮಾಜಕ್ಕೆ.
ಹೌದು ಹೌದು. ಹೌದು ಹೌದಾ.
ಹಿರೇ ಮುತ್ತಗಳು ಹೇಳಿದ ನುಡಿ. ನಾವು ಮೊನ್ನೆ ಒಮ್ಮೆ ಅದರ ನಿಮ್ಮ ಜಾತ್ರೆ ಮುಗಿಸಿ ಬರುವ ಹೊತ್ನ್ಯಾಗ ಒಂದು 4 ಮಂದಿ ಹೆಣ್ಮಕ್ಳು ನಡ್ಕೋತ ಬರಾಕತ್ತಿದ್ರು.
ಹೌದು, ಇಲ್ಲಿ ತೋಟದಾಗ್ರಿ.
ನಾವು ಯಾಕಂದ್ರ 5-6 ಕಿಲೋಮೀಟರ್ ನಾವು ಗಾಡ್ಯಾಗ ಹೆಣ್ಮಕ್ಳು ಕುಂಡಿಸ್ಕೊಂಡು ಬಂದಿವಿ. ನಾವು ಎಂದೂ ಹೆಣ್ಮಕ್ಳು ಕುಣಿಸ್ಕೊಂಡಿಲ್ಲ ಖರೆ, ಗಾಡ್ಯಾಗ ಕುಣಿಸ್ಕೊಂಡಿವಿ. ಅಲ್ಲಿಂದ ಇಲ್ಲಿ ಬರೋ ಮಟ್ಟ ನಮ್ಮಪ್ಪ ಗಂಗಲಿಂಗ ಮುತ್ಯನ ಮಗ ಹಾಡತಕ್ಕಂತ ಹೆಣ್ಮಕ್ಳಿದ್ರ ಅದು ಸಾಲೋದಿಗೆ ಹೆಣ್ಮಕ್ಳು.
ಹೌದ್.
ನಮ್ಮ ಗಾಡ್ಯಾಗ ಕೂತಂದ್ರು ಕಲ್ಮೇಶ ಮತ್ತು ಮುರುಘಾನೂರ್ ಚಂದ್ರು ಮಾಸ್ತರ್ ಹಾಡಿಕೆ ನಾವು ಬಾಳ ಚಂದ ಕೇಳ್ತಮ್ಮ.
ಹೌದ್.
ಇನ್ನು ಒಂದು 2-3 ತಿಂಗಳದಾಗೆ ನೀವ್ ಮತ್ ಬಂದ ಹಾಡ್ತಿ ನೋಡಪ್ಪ ನಮ್ಮ ಊರಾಗ ನಮ್ಮ ಅಕ್ಕ ಬಹುಶಃ ಅದಾರ ಇಲ್ಲಿ ಕೂತಕ್ಕಂತಾರ ಅವ್ರು.
ಹೌದ್. ಹೌದ್.
ನಾ ಹೆಂಗ್ರಿ ಅಕ್ಕ ನೀ, ನಾ ಸಾಲೋಟಿಗೆ ಒಳಗ್ ಗಂಗಲಿಂಗ ಮುತ್ಯನ ಸೇವಾ ಮಾಡು ಹೆಣ್ಮಗ ನಾನು.
ಹೌದಪ್ಪ ಹೌದ್.
ನನ್ನ ಮಾತು ಸುಳ್ಳು ಆಯ್ತಂದ್ರೆ ಗಂಗಲಿಂಗ ಮುತ್ಯ ಅದು ಬೇಡ ಅಂದ ಆಕಿ.
ಹೌದೌದು ಹೌದೌದು.
ಇನ್ನ ಹಾಡಿ 2-3 ಅಲ್ಲಿ 2 ತಿಂಗಳಾಗಿಲ್ಲ ಮತ್ತೆ ಹೊಳ್ಳಿ ಕರ್ತ್ರೆ ಅಂತ ಮಹಿಮಾ ಪುರುಷ ಎಲ್ಲಾದ್ರೆ ನಿಮ್ಮ ಊರಾಗ ವಾಸ ಐತಿ, ಅವರೇ ಬಂದಿರ್ತಾರ ಬಂಧುಗಳೇ.
ಹೌದಪ್ಪ ಹೌದಾ. ತಗೋರಿ ಸರ್.
ಇವತ್ತ ಈ ಸಾಲುಡಿ ಗ್ರಾಮದೊಳಗ ಹಗಲ ಹಾಡಿಕೆ ಮಾಡಬೇಕಂತ ನನ್ನ ಕನಸಿತ್ತು. ಅದು ಅರಟಾಳ ಕಲ್ಮೇಶ ಮಿಡಿ ನಾಗರ ಹಾವು ಕರ್ನಾಟಕದೊಳಗೆ, ಕರ್ನಾಟಕ ಮಹಾರಾಷ್ಟ್ರದೊಳಗೆ ಮಿಡಿ ನಾಗರ ಹಾವು ಅನ್ಸ್ಕೊಂಡು ಹೋಗ್ಯಾರ ಅವರು.
ಹೌದ್.
ಅಂತ ಮೇಲಿನೊಳಗೆ ಹಾಡ್ಲಿಕ್ಕೆ ಗಂಗಲಿಂಗ ಇವತ್ತು ನನಗೆ ಚಾನ್ಸ್ ಕೊಟ್ಟ ನನಗೂ ಇದೊಂದು ಪೂರ್ವ ಜನ ಪುಣ್ಯ ಐತಿ.
ಶಬಾಷ್ ಶಬಾಷ್, ಜೋರಾಗಿ ಚಪ್ಪಾಳೆ ತಟ್ಟಬೇಕು ಎಲ್ಲಾರು.
ಹೇಳುದು ಬಹಳ ಐತಿ, ಲೇಟ್ ಐತಿ, ಲೇಟ್ ಆಗ್ತೈತಿ.
ಹೌದ್.
ಆದ್ರೂ ಸಮಯ ಬಂದಂಗ ಹೋಗ್ಬೇಕಾಗತಿ.
ಹೌದೌದು.
ಜಂಬಿಗೆ ನಾಡಿಗೆ ಜಂಬ ಕ್ವಾಟಿದ್ರಿ ಕ್ಯಾಟೋ 12 ಹಳದಾರಿ ಕೊಡತಿದ್ರಿ ಕಾಟೋ ಮೂರ ಹರದಾರಿ ಮಠ ಮಾನವರ ಸುಳವಿಲ್ಲ ನಡುಶನ ಅರುಬಾಟ.
ಏ ಜಂಬಿಗೆ ನಾಡಿಗೆ ಜಂಬ ಕೊಟ್ಟಿದ್ರಿ ಕ್ಯಾಟೋ 12 ಹರದಾರಿ ಕೊಡತಿರಿ ಕಾಟೋ ಮೂರ ಹರದಾರಿ ಮಠ ಮಾನವರ ಸುಳವಿಲ್ಲ ನಡುಚನ ಅರಬಾಟೋ.
ವೀರನ ನೋಡನ ದೈತನ ಆಟೋ ಕೆಟ್ಟ ಕೃತಿಗಳೆಲ್ಲ ನೋಡಿ ಕಣ್ಣ ಮೂಟೋ ಮದ ಬಂದವರಿಗೆ ವಾದ ಮಾಡಲಕ ಕಳ್ಸ್ಯಾರ ಕಂಗಿಟ್ಟ.
ಏ ವೀರನ ನೋಡನ ದೈತನಾಟೋ ಯಾತ ಕಥೆಗಳೆಲ್ಲ ನೋಡಿ ಕನ ಮುಟ್ಟು ಮದ ಬಂದವರಿಗೆ ವದ ಮಾಡಲ ಕಳೆಯರ ಕಂಡಿಟ್ಟು.
ಬೀರನಾಗ ನೋಡ್ಯಾನ ದುಷ್ಟ ಮನದಾಗ ತಿಳ್ಕೊಂಡ ಬ್ಯಾರದ ಗುಟ್ಟ ಬಂದವರೆಲ್ಲ ನನ್ನ ಬಲಿಯಾಗ ಬಿದ್ದಾರ ಹೋಗು ಹುಡುಗ ಹೊಂಟ.
ಏ ಸಿದ್ಧ ವೀರನಗ ನೋಡನ ದುಷ್ಟ ಮನದಾಗ ತಿಳ್ಕೊಂಡ ಬೇರದ
ಸಿದ್ಧ ಬೀರನಾಗ ನೋಡನ ದುಷ್ಟ, ಮನದಾಗ ತಿಳ್ಕೊಂಡ ಬ್ಯಾರಾದ ಗುಟ್ಟ, ಬಂದವರೆಲ್ಲ ನನ್ನ ಬಲಿಯಾಗ ಬಿದ್ದಾರ, ಹೋಗ ಹುಡುಗ ಹೊಂಟ.
ಸಿದ್ಧ ಬೀರನಗ ನೋಡನ ದೂಟು, ಮನದಾಗ ತಿಳಕೊಂಡ ಬ್ಯಾರದ ಗೂಟು, ಬಂದವರೆಲ್ಲ ನನ್ನ ಬಲಿಯಾಗ ಬಿದ್ದಾರ, ಹೋಗ ಹುಡಗ ಹೊಂಟು.
ಸಿದ್ಧ ಬೀರನಾಗ ಬಂದಿದ್ದ ಸೀತ, ಚೈತನ ಎದಿ ಮ್ಯಾಲ ಬಲಗಾಲಿಟ್ಟ, ದುಷ್ಟ ಮಂದಿನ ಕುಟ್ಟಿ ಕೇರಳಕ ಬಂದಿನ ಅವತಾರ ತೊಟ್ಟ.
ಸಿದ್ಧ ಬೀರನಗ ಬಂದಿದ್ದ ಸೇಟು, ದೈತನ ಎದಿ ಮ್ಯಾಲ ಬಲಿಗಾಲಿಟ್ಟು, ದುಷ್ಟ ದೈತರನ ಕುಟ್ಟಿ ಕೇರಳ ಬಂದಿದ ಅವತಾರ ತೊಟ್ಟು.
ಸಿದ್ಧ ಬೀರನಾಗ ಬಂದಿದ್ದ ಸೀತ, ಚೈತನ ಎದಿ ಮ್ಯಾಲ ಬಲಗಾಲಿಟ್ಟ, ದುಷ್ಟ ಮಂದಿನ ಕುಟ್ಟಿ ಕೇರಳಕ ಬಂದಿನ ಅವತಾರ ತೊಟ್ಟ.
ಸಿದ್ಧ ಬೀರನಗ ಬಂದಿದ್ದ ಸೇಟು, ದೈತನ ಎದಿ ಮ್ಯಾಲ ಬಲಿಗಾಲಿಟ್ಟು, ದುಷ್ಟ ದೈತರನ ಕುಟ್ಟಿ ಕೇರಳಕ ಬಂದಿದ ಅವತಾರ ತೊಟ್ಟು.
ದೈತನ ರುಂಡ ಚೆಂಡಾಡಿ ಬಿಟ್ಟು, ದೈತ ಧರಣಿ ಮ್ಯಾಲ ಪ್ರಾಣವ ಕೊಟ್ಟು, ಪಣ ಬಿತ್ತನೆ ಕೋನೂರ ಕರೆಸಿದ ಬಿರುದ ಸಾರಿ ಬಿಟ್ಟ.
ಏ ದೈತನ ರುಂಡ ಚಂಡಾಡಬೇಕು, ದೈತ ಧರಣಿ ಮೇಲೆ ಪ್ರಾಣ ಬಿಟ್ಟು, ಕೋಣ ಬಿದ್ದದೆ ಕೋನೂರ ಕರೆಸಿದ ಬಿರದ ಸಾರಿ ಬಿಟ್ಟು.
ಕಲುಟ್ಗಿ ಊರ ನಂದು ಕರ್ನಾಟಕ ಸ್ಟೇಟು, ಗುರುವ ಗಂಗಲಿಂಗರ ಶಿಸ್ತಾದ ಮೇಟು, ಪ್ರಾಚೀನ ಬಲಗಾಲು ತಾತಿಲ್ದೆ ಅರಟಾಳ ಕಲ್ಮೇಶ ಬರದಿಟ್ಟ.
ಪ್ರಾಚೀನ ಬಲಿಗಾಲ ಪ್ರಾಚೀನ ಅರಟಾಳ ಕಲಮೇಶ ಬರದಿಟ್ಟು.
ಅರಟಾಳ ಊರ ನಂದು ಆದ ಕರ್ನಾಟ, ಗುರುವ ಮಾಳಿಂಗರಾಯನ ಶಿಸ್ತಾದ ಮ್ಯಾಟ, ಪ್ರಾಚೀನ ಪಣಗಳು ತಾತಿಲ್ದೆ ಅರಟಾಳ ಕಲ್ಮೇಶ ಬರದಿಟ್ಟ.
ಏ ಕಡಿಹಳ್ಳಿ ಅರಟಾಳ ಅದ ಕರ್ನಾಟಕ, ಸಿದ್ಧ ಮಾಳ ಬಂದ ಸಿದ್ಧದ ಮ್ಯಾಟು, ಪ್ರಾಚೀನ ಬಲಿಗಾಲ ಪ್ರಾಚೀನ ಅರಟಾಳ ಕಲಮೇಶ ಬರದಿಟ್ಟು.